ಲೋ ತುಮಕೂರನೇ, ಹೇಳ್ತೀನಿ ಕೇಳ್ಕೊ. ನೀನ್ ನಾಗರವಾರಾಗೋ ಕೆರೆವನರಾಗೋ, ಹೊಡೆದ್ರೆ ಸತ್ತೋಯ್ತೀಯ ಕೋಲಲ್ಲಿ. ಹೇಳ್ತೀನಿ ಕೇಳ್ಕೊ. ಗುಡಿಸ್ತಲ್ಲಿದ್ಯಾ, ಊಟ ಮಾಡ್ಕೊಂಡ್ ಆರಾಮಾಗಿ ಹೋಗು, ಗೊತ್ತಾಯ್ತಾ? kippi ಕೀರ್ತಿ ಯಾವತ್ತೂ ನನ್ನವಳು, ಬಿಟ್ಕೊಡಲ್ಲ, ಗೊತ್ತಾಯ್ತಾ? ತಾಳಿ ಕಟ್ಟೆ ಕಟ್ತೀನಿ, ಕರ್ಕ ಬಂದ್ ಕರ್ಕ ಬಂದೇ ಬರ್ತೀನಿ.
ಕೇಳಿಸ್ಕೊಳ್ಳೋ ಹೊಳೆ ನರಸೀಪುರದ ಸುನಿಲ್ ಕಪ್ಪೆ, kippi ಕೀರ್ತಿ ಯಾವಲು ನನ್ನ ಹುಡುಗಿ, ಅವಳನ್ನ ಮದುವೆ ಆಗೋನು ನಾನೇ, ಅವಳನ್ನ ಜೊತೆ ಸಂಸಾರ ಮಾಡೋನು ನಾನೇ. ಆ ಬ್ರಹ್ಮ ನನ್ನನ್ನು kippi ಕೀರ್ತಿನ ಈ ಭೂಮಿಗೆ ತಂದು ಬಿಟ್ಟಿರೋದು ಏನಕ್ಕೋಸ್ಕರ ಹೇಳು? ಆ ಭೂಲೋಕದಲ್ಲಿ ಒಂದಾಗದೇ ಇರೋ ಕಾರಣ ಈ ಭೂ ಭೂಮಿ ಲೋಕದಲ್ಲಾದ್ರೂ ಒಂದಾಗ್ಲಿ ಅಂತ ನನ್ನ kippi ಕೀರ್ತಿನ ಈ ಭೂಮಿಗೆ ತಂದ್ಬಿಟ್ಟಾನೆ ಆ ಬ್ರಹ್ಮ, ಗೊತ್ತಾ? ಭೂಲೋಕದಲ್ಲೂ ಪ್ರೇಮಿಗಳೇ, ಈ ಭೂಮಿ ಲೋಕದಲ್ಲೂ ನಾವಿಬ್ರು ಪ್ರೇಮಿಗಳೇ, ಅದು ಗೊತ್ತಾ? ಯಾವತ್ತಿದ್ರೆ kippi ಕೀರ್ತಿಗೆ ತಾಳಿ ಕಟ್ಟನೋ ನಾನೇ, ಅವಳ ಜೊತೆ ಸಂಸಾರ ಮಾಡನ್ ಮಾಡನೋ ನಾನೇ, kippi ಕೀರ್ತಿನ ಗಂಡನೂ ನಾನೇ, ಆಯ್ತಾ? ನನ್ನ ಹಾರ್ಟ್ ಬಿಟ್ಟವಳು ನನ್ನ ಉಸಿರಲ್ಲೇ ಬೆರ್ತೋಗ್ಯವಳೆ, ಅದು ಗೊತ್ತಾ? ನನ್ನ ಉಸಿರು ಕಣೋ ಅದು. ಆ ಉಸಿರನ್ನ ನಾನು ಕಿತ್ಕಂತೀನಿ ಅಂತ ನೀನು ಹೇಳ್ತಿದ್ದೀಯ ಅಂದ್ರೆ ನಿನ್ನನ್ನು ನಾನು ಸುಮ್ಮನೆ ಬಿಡ್ತೀನ?
ಹಾಯ್ ಡಾರ್ಲಿಂಗ್, ನೋಡ್ದಾ ನಾನು ಚೆನ್ನಾಗಿ ಕಾಣಿಸ್ತಿದೀನಾ?
ಹಾಯ್ ಡಾರ್ಲಿಂಗ್, ಸಕ್ಕತ್ತಾಗಿ ಕಾಣಿಸ್ತಿದ್ಯಾ ಡಾರ್ಲಿಂಗ್.
ಹೌದಾ?
ಓ ಐಶ್ವರ್ಯ ಡಮ್ಮಿ ನಿನ್ ಮುಂದೆ ಸಕ್ಕತ್ತಾಗಿ ಕಾಣಿಸ್ತಿದ್ಯಾ.
ಹೌದಾ? ಹೌದಾ? ಹೌದಾ?
I love you darling.
I love you too, darling.